ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ shashi amogh ಮಾತಾಡ್ತಾ ಇರೋದು. ಇವತ್ತು ಬೆಳಗ್ಗೆನೇ ಅಪ್ಪಾಜಿ ಫೋನ್ ಮಾಡಿ ಊರಿಗೆ ಬರಬೇಕು ಬಾ, ಸರ್ಪ್ರೈಸ್ ಇದೆ ಅಂತ ಹೇಳಿದ್ರು. ಯಾಕೆಂದರೆ ನಾನು ಪ್ರತಿ ಸ್ಯಾಟರ್ಡೆ ಊರಿಗೆ ಹೋಗ್ತಾ ಇದ್ದೆ. ಈ ಸ್ಯಾಟರ್ಡೇನೇ ಹೋಗೋದು ಬೇಡ ಅಂದ್ಕೊಂಡು ನಾನು ನೆಗ್ಲೆಕ್ಟ್ ಮಾಡಿದೆ. ಬಟ್ ಅಪ್ಪಾಜಿ ಬೆಳಗ್ಗೆನೇ ಫೋನ್ ಮಾಡಿ ನಿಂಗೆ ಸರ್ಪ್ರೈಸ್ ಕಾದಿದೆ, ನೀನು ಬರಲೇಬೇಕು, ಇಲ್ಲಿ ಬಂದ ಮೇಲೇ ನಿಂಗೆ ಸರ್ಪ್ರೈಸು ಕೊಡ್ತೀನಿ ಓಕೆನಾ ಅಂತ ಹೇಳಿದ್ರು. ನಾನು ಓಕೆ ರೆಡಿ ಅಂತ ಬಿಟ್ಟು ಹೊರಟು ಬಂದೆ. ಇಲ್ಲಿ ಬಸ್ಸಲ್ಲಿ ನೋಡಿದ್ರೆ ನನ್ನ ಮಗಳು ಫ್ರೆಂಡ್ಶಿಪ್ ನೋಡಿ ಹೆಂಗೆಲ್ಲ ಇದೆ. ಅವರು ಮೇ ಬಿ ಟೀಚರ್ ಅನಿಸುತ್ತೆ, ಮಕ್ಳ ಜೊತೆ ಬೆರೆತು ತುಂಬ ಚೆನ್ನಾಗಿ ರೂಢಿ ಇರುತ್ತೆ. ಅವ್ರನ್ನ ಅವ್ರು ಅವಳ ಜೊತೆಲಿ ಎಷ್ಟು ಚೆನ್ನಾಗಿ ಆಟ ಆಡಿದ್ರು ಅಂದರೆ ನಂಗೆ ನಿಜವಾಗ್ಲೂ ತುಂಬ ಖುಷಿನೇ ಆಗೋಯಿತು. ಯಾಕೆ ಅಂದರೆ ನೋಡಿ ಅವಳು ಯಾವ ಥರ ಮಾಡ್ತಾಳೆ ಅವ್ರು ಅದೇ ಥರ ಮಾಡ್ತಾಯಿದ್ದಾರೆ. ಅಷ್ಟು ಮಿಂಗಲಾಗಿ ಅವಳ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿದ್ರು ಬಸ್ನಲ್ಲಿ. ಎರಡು ಅವರ್ ಟೈಮ್ ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ ನನಗೆ. ಅವಳಿಗೆ ಸ್ನ್ಯಾಕ್ಸ್ ಕೂಡ ಕೊಟ್ಬಿಟ್ಟು ಅವರು ಬಾಯ್ ಹೇಳ್ಬಿಟ್ಟು ಇಳಿದ್ಬಿಟ್ಟು ಹೋದರು. ನಾನು ನಮ್ಮೂರು ಬಂತಂತ ಇಳ್ಕೊಂಡೆ. ಅಪ್ಪಾಜಿ ಬಸ್ ಸ್ಟಾಪಲ್ಲೇ ವೆಯ್ಟ್ ಮಾಡ್ತಾಯಿದ್ರು ನಮಗೋಸ್ಕರ. ಏನು ಹೇಳಿ ಏನು ಹೇಳಿ ಅಂದ್ರೂ ಬಾ ತೋರಿಸ್ತೀನಿ ಅಂತ ಕರ್ಕೊಂಡೋದ್ರು. ಕರ್ಕೊಂಬಂದಿದ್ದು ಸೀದಾ ಹೊಲಕ್ಕೆ ಕರ್ಕೊಂಬಂದರು. ತೋಟದಲ್ಲಿ ಕೂತಿರೋ ಜನಗಳನ್ನೆಲ್ಲ ನೋಡಿ ನನಗೆ ಸರ್ಪ್ರೈಸ್ ಏನು ಅಂತ ಗೊತ್ತಾಗೋಯ್ತು ಅಲ್ಲೇ. ಮತ್ತು ದೇವರೆಲ್ಲ ಕರ್ಕೊಂಬಂದಿದ್ರು. ನಾನು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟು ಎಲ್ಲನೂ ಮುಗ್ದೋಗಿತ್ತು. ಇನ್ನು ಸ್ವಲ್ಪ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಇದ್ದಿದ್ದು, ಅದು ನಾನೋಗಿ ಕಂಪ್ಲೀಟ್ ಮಾಡಬೇಕಾಗಿತ್ತು ಅಷ್ಟೇ. ಏನಪ್ಪ ಸರ್ಪ್ರೈಸ್ ಅಂತಂದರೆ ತೆಂಗಿನ ಮರ ದಸೆ ನುಗ್ಗಿದೆ. ಸೊ ಅದಕ್ಕೋಸ್ಕರ ಅಪ್ಪಾಜಿ ಬೆಳಗ್ಗೆ ಸರ್ಪ್ರೈಸ್ ನಿನಗೆ ಕಾದಿದೆ ಬಾ ಅಂತ ಹೇಳಿದರು. ನನಗಿಲ್ಲಿ ಬಂದು ನೋಡಿ ನಮ್ಮ ಅಪ್ಪಾಜಿ ಶ್ರಮ ಪಟ್ಟಿದ್ದು ನಿಜವಾಗ್ಲೂ ಕಣ್ಮುಂದೆ ಕಾಣ್ತಾ ಇದೆ. ಆ ಶ್ರಮಕ್ಕೆ ಪ್ರತಿಫಲ ಸಿಕ್ತು ಅಂತ ಇವತ್ತೇ ಸಿಕ್ಕಿದೆ ಅನ್ನೋಷ್ಟು ಖುಷಿ ಆಯಿತು ನನಗೆ. ಇನ್ನು ಹೋದ ತಕ್ಷಣವೇ ದೇವ್ರ ಪೂಜೆ ಮಾಡಬೇಕಾಯ್ತು. ನಾನು ಕೂಡ ಕೈ ಕಾಲು ಮುಖ ತೊಳ್ಕೊಂಡು ನಾನು ಹೋಗಿ ಪೂಜೆ ಎಲ್ಲ ಮುಗಿಸಿ ಹಾಲು ತುಪ್ಪ ಎಲ್ಲ ಬಿಟ್ಬಿಟ್ಟು ದೇವರಲ್ಲಿ ಪ್ರೇಯರ್ ಮಾಡ್ಕೊಂಡು ಬಂದೆ. ನನ್ನ ತವ್ರ ಮನೆ ಯಾವಾಗಲೂ ನಗ್ನಗ್ತಾ ಖುಷಿ ಖುಷಿಯಾಗಿ ಹೀಗೆ ಇರಲಪ್ಪ ಅಂಥೇಳಿ. ಯಾಕಪ್ಪ ಅಂದರೆ ಸುಮಾರು ಜನ ಸುಮಾರು ಕೆಡುಕು ಬಯಸೋರಿದ್ದಾರೆ ನಮ್ಮ ಅಪ್ಪಾಜಿಗೆ. ಆದ್ರೂ ಆ ದೇವ್ರು ಯಾವತ್ತೂ ನಮ್ಮ ಅಪ್ಪಾಜಿ ಕೈ ಬಿಟ್ಟಿಲ್ಲ ಇದುವರೆಗೂ. ನಮ್ಮ ಅಪ್ಪಾಜಿ ಯಾವುದೇ ಮನುಷ್ಯರು ನಂಬಿಲ್ಲ ಅಂದರೂ ದೇವ್ರನ್ನ ಯಾವ ಎಲ್ಲ ಟೈಮಲ್ಲೂ ದೇವ್ರನ್ನ ನಂಬುತ್ತೆ. ಆ ದೇವರು ಇವತ್ತು ನಮ್ಮ ಅಪ್ಪಾಜಿನ ಕೈ ಬಿಟ್ಟಿಲ್ಲ ಅಂತ ನಾನು ನಂಬ್ತೀನಿ ಇದುವರೆಗೂ. ಮತ್ತು ನಮ್ಮ ಕಡೆ ಸುಮಾರು ವಾಡಿಕೆಗಳಿದ್ದಾವೆ. ಈ ದಸಿ ನುಗ್ಗಿರೋದ ನೋಡ್ರೆ ಅವ್ರಿಗೆ ಬಟ್ಟೆ ಹಾಕಬೇಕು, ಮತ್ತು ಅಲ್ಲಿ ಸ್ವೀಟೆಲ್ಲ ಅಲ್ಲೇ ಮಾಡಿ ಈ ಫಂಕ್ಷನ್ಸ್ಗಳೆಲ್ಲ ಮಾಡಬೇಕು ಅನ್ನೋದು ಆವಾಗಿಂದ ಪದ್ಧತಿ. ಈಗೊಂದು ಮೆಚೂರ್ಡ್ ಆಗಿರೋ ಹೆಣ್ಣು ಹೆಣ್ಮಗುಗೆ ಮಾಡೋ ಥರ ಶಾಸ್ತ್ರಗಳೆಲ್ಲ ಅದಕ್ಕೆ ಮಾಡಬೇಕು ಒಂದು ಮರಕ್ಕೆ. ಅದೇನೇ ದಸಿ ನುಗ್ಗಿರೋದಕ್ಕೆ ಮಾಡೋ ಪದ್ಧತಿ ನಮ್ಮ ಕಡೆ ಎಲ್ಲ. ಮತ್ತು ಅದನ್ನು ಫಸ್ಟು ನೋಡ್ರವರು ಮನೆ ಒಳಗೆಲ್ಲ ಬರಬಾರ್ದು, ತೋಟದಿಂದನೇ ಮತ್ತು ಬೇರೆಯವ್ರಿಗೆಲ್ಲ ಹೇಳಿ ಕಳಿಸಿ ನಾವು ಅಲ್ಲೆಲ್ಲ ಹೋಗಿ ನೋಡ್ಕೊಂಡು, ಒಟ್ಟು ಮನೆಯವ್ರು ಮಾತ್ರ ನೋಡಬಾರ್ದು ಯಾವುದೇ ಕಾರಣಕ್ಕೂ ಫಸ್ಟ್ ಅನ್ನೋದು ಅವಾಗಿಂದನೂ ಗೊತ್ತು. ಬಟ್ ಯಾಕೆ ನೋಡಬಾರ್ದು ಅಂತ ಗೊತ್ತಿಲ್ಲ ಇದುವರೆಗೂ. ಅದು ನನಗೆ ಈಗಲೂ ಗೊತ್ತಿಲ್ಲ. ಅಪ್ಪಾಜಿರನ್ನೂ ಕೇಳಿದೆ ಯಾಕೆ ಅಂತ, ಅದು ಅವಾಗಿಂದ ಈಗ ನಡೆಸ್ಕೊಂಬಂದಾರೆ ಕಣಮ್ಮ ಅಂತ ಹೇಳ್ತಾರೆ. ಸೊ ಹಂಗಾಗಿ ನನಗೂ ಅಷ್ಟು ಗೊತ್ತಿಲ್ಲ ಅದ್ರ ಬಗ್ಗೆ. ಒಟ್ಟು ಮನೆಯವ್ರು ನೋಡಬಾರ್ದು, ಏನೋ ಒಳ್ಳೇದಾಗಲ್ಲ ಅನ್ನೋ ಕಾರಣಕ್ಕೆ ಏನೋ ಮನೆಯವ್ರು ನೋಡಬಾರ್ದು ಅಂತ ಹೇಳ್ತಾರೆ. ಬೇರೆಯವ್ರು ನೋಡಿ ಹೇಳಿದ್ರೆ ಓಕೆ ಅದು ಒಳ್ಳೇದಾಗುತ್ತೆ ಅನ್ನೋದು ಒಂದು ಆವಾಗಿಂದನೂ ಅಂದ್ಕೊಂಬಂದಿರೋ ಪದ್ಧತಿಗಳು. ನಾನು ಪೂಜೆ ಎಲ್ಲ ಮಾಡಿ ಅಮ್ಮ ಊಟ ಮಾಡು ಬಾ, ಬೆಳಗ್ಗೆ ಹೊರಟಿದ್ದು ಇವಾಗ ಬಂದಿದ್ಯಾ ಅಂತೇಳ್ಬಿಟ್ಟು ಊಟಕ್ಕೆಲ್ಲ ಇಟ್ಕೊಟ್ರು. ನಾನು ಅನ್ನ ಸಾಂಬಾರು ಪಾಯಸ ಸಖತ್ತಾಗಿತ್ತು, ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ.
ನನಗಂತೂ ಹೊಲ ತೋಟದಲ್ಲಿ ಊಟ ಕೂತ್ಕೊಂಡು ಊಟ ಮಾಡೋದಂದ್ರೆ ತುಂಬ ಅಂದರೆ ತುಂಬಾ ಇಷ್ಟ. ಅದೇನೋ ಗೊತ್ತಿಲ್ಲ, ಹೊಲ ತೋಟದಲ್ಲಿ ಕೂತ್ಕೊಂಡು ಊಟ ಮಾಡೋದು ತುಂಬಾ ಇಷ್ಟ. ನಾನು ನಾನೇ ಕೊನೆಗೆ ಹೋಗಿದ್ದೀನಿ ಅಂದರೆ ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದಳು, ನಮ್ಮ ದೊಡ್ಡಪ್ಪನ ಮಗಳು. ಅವಳು ಬಂದಿದ್ದು ಲಾಸ್ಟಿಗೆ ಅಂತ <laughs> ನಂಗೆ ಆವಾಗಲೇ ಗೊತ್ತಾಯಿತು. ಆಮೇಲೆ ಅವ್ರು ಬಂದಮೇಲೆ ನಾನು ಅಷ್ಟೊತ್ತಿಗೆ ನಂದು ಊಟ ಮುಗ್ದಿತ್ತಲ್ವ, ಆವಾಗ ಅಮ್ಮನಿಗೂ ನಮ್ಮ ಅಕ್ಕರಿಗೆಲ್ಲ ಊಟಕ್ಕೆಲ್ಲ ಇಟ್ಕೊಟ್ಟು ಇನ್ನು ನನ್ನ ಕೆಲಸಗಳೆಲ್ಲ ಮುಗೀತು. ಅಪ್ಪಾಜಿ ದೇವ್ರನ್ನ ಬಿಟ್ಟು ಬರಲೆ ನಮ್ಮ ದೇವಸ್ಥಾನಕ್ಕೆ ತೊಗೊಂಡೋಗಿ ಅಂತ ಹೇಳ್ತಾಯಿದ್ರು. ಆಮೇಲೆ ಅಮ್ಮ ಇಲ್ಲ, ಹೆಣ್ಮಕ್ಳಿಗೆಲ್ಲ ಅರಿಶಿನ ಕುಂಕುಮ ಕೊಡಬೇಕು, ವೆಯ್ಟ್ ಮಾಡು ಆಮೇಲೆ ತೊಗೊಂಡೋಗು ಅಂತ ಅಂದರು. ಅಪ್ಪಾಜಿ ನಾನು ತೊಗೊಂಡೋಗಿ ಬಿಟ್ಟು ಬರ್ತೀನಿ, ತುಂಬ ಟೈಮ್ ಆಗಿದೆ, ಆಮೇಲೆ ನಿಂಗೆ ಕೊಡು ಅಂತ ಹೇಳಿದ್ರು. ಅಮ್ಮ ಇಲ್ಲ ಅಂತ ಹೇಳ್ಬಿಟ್ಟು ಆವಾಗಲೇ ದೇವರು ಹೊತ್ಕೊಂಡು ಅಪ್ಪಾಜಿ ಹೋಯ್ತು, ದೇವಸ್ಥಾನಕ್ಕೆ ಬಿಟ್ಟು ಬರ್ತೀನಿ ಅಂತೇಳಿ. ಅಮ್ಮ ನಮಗೆಲ್ಲ ಅಲ್ಲೇ ಅರಿಶಿನ ಕುಂಕುಮ ಎಲ್ಲ ಮಡ್ಲಕ್ಕಿ ಎಲ್ಲ ಕೊಡ್ತು. ಬಂದಿರೋ ಮುತ್ತೈದೆಯರೆಲ್ಲ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಟೈಮ್ ಆಯಿತು ಅಂತೇಳ್ಬಿಟ್ಟು ಅವರೆಲ್ಲ ಹೊರಟ್ರು. ಅಮ್ಮ ನೀನು ಹಸುಗೆ ನೀರು ಕುಡಿಸ್ಬಿಟ್ಟು ಕಟ್ಬಿಟ್ಟು ಬಾರವ ಅಂತೇಳ್ಬಿಟ್ಟು ಬಿಟ್ಬಿಟ್ಟು ಹೋಯ್ತು. ನಾನು ಕೂಡ ಹಸುಗೆಲ್ಲ ನೀರೆಲ್ಲ ಕುಡಿಸಿ ಮತ್ತೆ ಅದು ಎಲ್ಲಿದ್ವು ಅಲ್ಲಿಗೆ ಕಟ್ಬಿಟ್ಟು ನಾನು ಕೂಡ ಮನೆ ಕಡೆ ಬಂದೆ. ನಾನು ಮನೆಗೆ ಬರೋಷ್ಟೊತ್ತಿಗೆ ನಾಲ್ಕು ಕಾಲು ಟೈಮೇ ಆಗೋಗಿತ್ತು. ಆಮೇಲೆ ನಮ್ಮ ತೋಟಕ್ಕೆ ಹೋಗ್ಬೇಕಾಯ್ತು. ಲಾಸ್ಟ್ ವೀಕ್ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ವಿ, ಅದರ ಎಫೆಕ್ಟ್ ಹೆಂಗಿದೆ ಅಂತ ನೋಡಬೇಕಾಗಿತ್ತು. ಹಾಗಾಗಿ ತೋಟದ ಕಡೆ ಬಂದು ಒಂದು ರೌಂಡ್ ಹಾಕ್ಕೊಂಡು ನೋಡಿದೆ, ಪರವಾಗಿಲ್ಲ ಅನ್ನಿಸ್ತು. ನನಗೂ ಸ್ವಲ್ಪ ಖುಷಿ ಆಯಿತು. ಒಂದು ವೀಕಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ದಾವೆ ಅಂದರೆ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ಗೆ ಇಂಪ್ರೂವ್ಮೆಂಟ್ ಚೆನ್ನಾಗಿ ಆಗುತ್ತಂತೆ. ಗ್ರೀನ್ ಕಲರ್ ಬರಲಿಕ್ಕೋಸ್ಕರ ಸ್ವಲ್ಪ ಗೊಬ್ಬರ ಎಲ್ಲ ಹಾಕಿದ್ವಿ. ಸೊ ಹಾಗಾಗಿ ನೋಡ್ಕೊಂಡು ನಾನು ರಿಟರ್ನ್ ಬಂದೆ. ಬರುವಾಗ ನವಿಲು ಸಖತ್ತಾಗಿತ್ತು, ನೋಡ್ಕೊಂಡು ಒಂದು ವೀಡಿಯೋ ಶೂಟ್ ಮಾಡ್ಕೊಂಡು ಮನೆಗೆ ಬಂದೆ. ಅಮ್ಮ ಸುಪ್ರಭಾತ ಸ್ಟಾರ್ಟ್ ಮಾಡಿಬಿಡ್ತು, ಇಷ್ಟೊತ್ತು ಬೇಕಾ ತೋಟಕ್ಕೆ ಹೋಗ್ಬಿಟ್ಟು ಬರೋಕ್ಕೆ ನಿನಗೆ, ತುಂಬ ಸಂಜೆ ಆಗಿದೆ, ಕತ್ಲೊತ್ತಿನಲ್ಲಿ ಒಬ್ಬೊಬ್ಬಳೆ ಓಡಾಡ್ತೀಯಲ್ಲ ಅಂತೇಳಿ ಬೈತಾ ಇತ್ತು. ಸುಪ್ರಭಾತ ಮುಗಿಸ್ಬಿಟ್ಟು ಹೋಗಿ ಕಾಫಿ ಇಡು ಹೋಗಿ, ಅಪ್ಪ ಬರುತ್ತೆ ಇವಾಗ ಅಂತೇಳಿದ್ರು. ನಾನು ನಮ್ಮ ಅಪ್ಪಾಜಿಗೋಸ್ಕರ ಟೀ ಮಾಡ್ಕೊಂಡು ತಗೊಂಡು ನಮ್ಮ ಅಪ್ಪಾಜಿ ಕೊಟ್ಟರೆ ನಮ್ಮ ಅಪ್ಪಾಜಿ ನಾನು ಆಲ್ರೆಡಿ ಕುಡ್ದೆ, ಬೇಡ ನನಗೆ ಅಂತೂ. ಇನ್ನೇನು ಮಾಡೋದು, ಮಾಡಿದ ತಪ್ಪಿಗೆ ನಾನೇ ಕುಡ್ಕೊತಾ ಇದ್ದೀನಿ ಅಷ್ಟೆ. ನನ್ನ ಈ ಶನಿವಾರದ ದಿನಚರಿ ಹೀಗಿತ್ತು. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ನಂಗೆ ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ಕೊತೀನಿ. ಇನ್ನೇ ಹೆಚ್ಚಿನ ವೀಡಿಯೋಗಳಿಗಾಗಿ ಕಾಯ್ತಾ ಇರಿ. ಬಾಯ್ ಬಾಯ್, ಟೇಕ್ ಕೇರ್ ಎಲ್ರಿಗೂ.